Hi everyone, welcome back to my YouTube channel. ಹೆಂಗದೀರಿಪ್ಪ ಎಲ್ಲರೂ? I hope you all are ಮಸ್ತ್. ಇವತ್ತು ಆ್ಯಕ್ಚುಲಿ ನಾನೊಂದು ಟಾಪಿಕ್ ತೊಗೊಂಬಂದೀನಿ ರೀ. ಜಸ್ಟ್ ನಾರ್ಮಲ್ ಆಗಿ ಲೇಡೀಸ್ ಟಾಪಿಕ್ ಇದೆ. ಪಿ ಸಿ ಓ ಎಸ್ ಅಂದ್ರೇನು, ಪಿ ಸಿ ಓ ಡಿ ಅಂದ್ರೇನು? ಪಿ ಸಿ ಓ ಎಸ್ ಅಂದ್ರೆ ಫಸ್ಟ್ ನಾವು ಪಿ ಸಿ ಓ ಎಸ್ ತಿಳ್ಕೊಳ್ಳೋಣ್ರಿ, ಆಮೇಲೆ ನೆಕ್ಸ್ಟ್ ಪಾರ್ಟ್ ಟೂದಾಗ ಬರ್ತೈತಿ ಪಿ ಸಿ ಓ ಡಿ ಅಂದ್ರೆ ಏನು ಹೇಳಿ. ಪಿ ಸಿ ಓ ಎಸ್ ಅಂದ್ರೆ ಪಾಲಿಸಿಸ್ಟಿಕ್ ಓವರಿ ಸಿಂಡ್ರಮ್ ಅಂತೇಳಿ. ನಾರ್ಮಲ್ ಆಗಿ ಎಲ್ಲ ಲೇಡೀಸ್ದಾಗೂ ಇರ್ತೈತಿ, ಬಟ್ ಸೈಕಲ್ ಮಿಸ್ ಇರ್ರೆಗ್ಯುಲರ್ ಆದಾಗ ಕೂಡ ಇದನ್ನ ಉತ್ಪತ್ತಿ ಆಗ್ತೈತ್ರಿ. ಸೊ ಏನಪ್ಪಾ ಅಂದ್ರೆ ಇದು ಜಸ್ಟ್ ಒಂದು ರೋಗಾನೂ ಅಲ್ಲ ರೀ, ನಾ ಡೈರೆಕ್ಟ್ ಹೇಳಾಕತ್ತೀನಿ, ಇದೊಂದು ರೋಗಾನೂ ಅಲ್ಲ. ಇದು ಆ್ಯಕ್ಚುಲಿ ಏನಾಗ ಎದಕ್ಕೆ ಆಗ್ತೈತಪ್ಪ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಹತ್ತು ಮಂದಿದಾಗ ಒಬ್ರದಾಗಂತೂ ಇದ್ದೇ ಇರ್ತೈತ್ರಿ ಇದು. ನಾವು ತಿನ್ನೋ ಆಹಾರ, ಗಾಳಿ ಇದೆಲ್ಲ ಮೊದ್ಲಿನ ಗತೇನೂ ಇಲ್ಲ, ನಿಮಗೂ ಗೊತ್ತೈತ್ರಿ. ಎಲ್ಲ almost all chemical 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 ಆಗೈತಿ. ಸೊ ಇದ ನಾವು ಲೈಫ್ ಸ್ಟೈಲ್ ಚೇಂಜ್ ನಮ್ದು ಹೆಂಗಾಗ್ಬಿಟ್ಟೈತಪ್ಪ ಅಂತ ಹೇಳಿದ್ರೆ, ಮುಂಜಾನೆ ಎದ್ವಿ, ಕೆಲಸ ಮಾಡಿದ್ವಿ, ಮನ್ಯಾಗೂ ಕೆಲಸ ಮಾಡಿದ್ವಿ, ಲೈ ಹೌಸ್ ವೈಫ್ ಅವ್ರದ್ದು ಹೇಳ ಅಂತೀನಿ, ಮನ್ ಮನ್ಯಾಗ ಕೆಲಸ ಮಾಡಿದ್ವಿ, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿದ್ವಿ. ಆಮೇಲೆ ಮಧ್ಯಾಹ್ನ ಸ್ವಲ್ಪ ಹೊತ್ತು ನಾವು ಊಟ ಮಾಡಿ ತಿಂದು ಮಲ್ಕೊಂಡ್ವಿ. ಮತ್ತು ಸಂಜೆ ಮುಂದೆ ಎದ್ವಿ, ಮತ್ತು ಚಹಾ ಕುಡಿದ್ವಿ, ಮತ್ತು ನಾವು ನೈಟ್ ಅಡುಗೆ ಮಾಡಾಕತ್ವಿ, ಮತ್ತು ಭಾಳ ಸುಸ್ತಾತಂದು ಮಲ್ಕೊಂಡ್ಬಿಟ್ವಿ. ಸೊ ವರ್ಕ್ ಇದ್ದವ್ರದ್ದು ಎದ್ವಿ, ರೆಡಿ ಆದ್ವಿ, ಅಡುಗೆ ಮಾಡಿದ್ವಿ, ವರ್ಕಿಗೆ ಹೋದ್ವಿ, ಮತ್ತು ಬಂದ್ವಿ, ಊಟ ಮಾಡಿದ್ವಿ, ಮಲ್ಕೊಂಡ್ವಿ. ಇಲ್ಲಿ ಏನಾಗ್ಬಿಟ್ಟೈತಿ, ಸೊ ಇದೇ ರುಟೀನ ರೊಟೇಷನ್ ಆಗಾಕ್ಬಿಟ್ಟೈತಿ, ಇದೇ ಲೈಫ್ ಸ್ಟೈಲ್ ರೊಟೇಷನ್ ಆಗಾಕ್ಬಿಟ್ಟೈತ್ರಿ. ಇದರಿಂದ ಒಂದು ವಾಕಿಂಗ್ ಇಲ್ಲ, ಮುಂಜಾನೆ ಜಲ್ದಿ ಏಳಕ್ಕಾಗಂಗಿಲ್ಲ, ಎದ್ದು ಎಕ್ಸಸೈಸ್ ಮಾಡೋಕ್ಕಾಗಂಗಿಲ್ಲ. ಸೊ ಇದೆಲ್ಲ ಆಗಿರೋದ್ರಿಂದ ಮಿಸ್ ಇದೆಲ್ಲ ಲೈಫ್ ಸ್ಟೈಲ್ ಚೇಂಜ್ ಆಗಿರೋದ್ರಿಂದ ಪಿ ಸಿ ಓ ಎಸ್ ಬರ್ತೈತ್ರಿ. So spe specially P C O S ಯಾಕೆ ಬರ್ ಯಾಕೆ ಬರ್ತೈತಿಪ್ಪ ಅಂತ ಹೇಳಿದ್ರೆ, ಕೊಲೆಸ್ಟ್ರಾಲ್, ಮೇನ್ ಕೊಲೆಸ್ಟ್ರಾಲ್. ಇದರಿಂದ ಕೊಲೆಸ್ಟ್ರಾಲ್ ಬೆಳಿತೈತ್ರಿ. ಯಾಕಂದ್ರೆ ತಿಂದ್ವಿ ಮಲ್ಕೊಂಡ್ವಿ, ದೈಹಿಕ ವ್ಯಾಯಾಮ ಇಲ್ಲ, ದೈಹಿಕ ಎಕ್ಸಸೈಸ್ ಇಲ್ಲ. ಸೊ ಇದರಿಂದ ಕೊಲೆಸ್ಟ್ರಾಲ್ ಹಂಡ್ರೆಡ್ ಪರ್ಸೆಂಟ್ ಬೆಳೀತದೆ. ಅದಾದ್ರಿಂದ ಕೊಲೆಸ್ಟ್ರಾಲ್ ಜಾಸ್ತಿ. ಮತ್ತು ನಾವೇನು ಮಾಡಿದ್ವಿ, ಡೀಪ್ ಫ್ರೈಡ್ ಅಂದ್ರೆ ಜಾಸ್ತಿ ಫ್ರೈ ಮಾಡಿದ್ದು ಐಟಮ್ಸ್ ತಿನ್ನಾಕತ್ತೀವಿ ರೀ. ಲೈ ಎಕ್ಸಾಂಪಲ್ ಫ್ರೆಂಚ್ ಫ್ರೈಸ್, ಇದನ್ನು ಜಾಸ್ತಿ ಫ್ರೈಡ್ ಮಾಡಿರ್ತಾರೆ ರೀ, ಎರಡರಿಂದ ಮೂರು ಸಲ ಫ್ರೈಡ್ ಮಾಡಿರ್ತಾರೆ. ಮತ್ತು ಜಂಕ್ ಫುಡ್, ಸ್ಪೆಷಲಿ ಪಿಜ್ಜಾ ಅಂತ, ಬರ್ಗರ್ ಅಂತ, ಮೈದಾ, ಶುಗರ್. ಹೇಳ್ತೀನಿ ರೀ, ಶುಗರ್ ಇಷ್ಟು ಡೇಂಜರ್ಪ ಅಂದ್ರೆ ಶುಗರಿಂದ ಕ್ಯಾನ್ಸರ್ ಕೂಡ ಆಗ್ತೈತಿ. ಶುಗರ್ ಅಷ್ಟು ಡೇಂಜರ್ ಐತ್ರಿ. ಸೊ ಶುಗರ್, ಮೈದಾ ಅಂತೂ ವೆರಿ ಡೇಂಜರ್, ಮೈದಾ ಅಂತೂ ಫುಲ್ ಕೊಲೆಸ್ಟ್ರಾಲ್ ಬರ್ತೈತ್ರಿ. ಸೊ ಇದರಿಂದ ನಮ್ಗೇನಾಗತೈತಪ್ಪ ಅಂದ್ರೆ ಲೈಫ್ ಸ್ಟೈಲ್ ಪೂರ ಹಾಳಾಗತೈತ್ರಿ. ಸೊ ಸ್ಪೆಷಲಿ ಲೇಡೀಸ್ಗೆ ಗರ್ಭಕೋಶದಿಂದ ಪಿ ಸಿ ಓ ಎಸ್ ಹಿಂಗೆ ಆಗ್ತೈತೆ ಅಂತ ಹೇಳ್ತೀನಿ ರೀ. ಸೊ ಸ್ಪೆಷಲಿ ಲೇಡೀಸ್ಗೆ ಏನಾಗ್ತೈತಪ್ಪ ಅಂತ ಹೇಳಿದ್ರೆ ಗರ್ಭಕೋಶದಿಂದ ಹಿಂಗಿರ್ತದ. ಸೊ ಒಂದು ಸೆಕೆಂಡ್ ತೋರಿಸ್ತೀನಿ. ಜಸ್ಟ್ ಇದೇನು ನಾನು ನಂಗೆ ಡಾಕ್ಟರ್ಸ್ ಕೂಡ ತೋರಿಸಿದ್ ಲೈಕ್ ನಾ ತೋರ್ಸಾಕತ್ತೀನಿ ರೀ. ನಾನು doctor M B B S ಅವನು ಅಲ್ಲ. ಸೊ ಈ ಥರ ಇದು ನಾರ್ಮಲ್ ರೀ, ಇದು ನಾರ್ಮಲ್ ನಮ್ಮ ಮಂತ್ಲಿ ಸೈಕಲ್ ಎಕ್ಸಸೈಸ್ ಮಾಡಿದಾಗ ಆಗೋದ. ಇದು ಪಿ ಸಿ ಓ ಎಸ್ ಇದ್ದಾಗ ಹೆಂಗೆ ಆಗ್ತೈತಪ್ಪ ಅಂದ್ರೆ ಇಲ್ಲಿಂದ ರಿಲೀಸ್ ಆಗಿ ನಮ್ಗೆ ನಾರ್ಮಲಾಗಿ ಮಂತ್ಲಿ ಸೈಕಲ್ ಬರ್ತೈತ್ರಿ. ಇದು ಪಿ ಸಿ ಓ ಎಸ್ ಇದ್ದಾಗ ಹೆಂಗೆ ಆಗ್ತದೆ, ಇದು ನಮ್ಗೆ ರಿಲೀಸ್ ಆಗ್ಬೇಕ್ರಿ. ಇದು ಮೇನ್ ರಿಲೀಸ್ ಆದಾಗ ನಮ್ಗೆ ನಾರ್ಮಲ್ ಸೈಕಲ್ ಬರ್ತದೆ. ಇದು ಆ್ಯಕ್ಚುಲಿ ಗ್ರೋ ಆಗಕ್ಕೂ ಬಿಡಲ್ಲ, ರಿಲೀಸ್ ಆಗಕ್ಕೂ ಬಿಡಲ್ಲ ಪಿ ಸಿ ಓ ಎಸ್ ಅಂದ್ರೆ.
ಸೊ ಆ ಟೈಮ್ದಾಗ ಏನಾಗ್ತೈತಿ, ಇರ್ರೆಗ್ಯುಲರ್ ಪೀರಿಯಡ್ ಆಗ್ತದೆ. ಸೊ ಆ ಟೈಮ್ದಾಗ ನಾವು ಏನು ಮಾಡ್ತೀವಿ, ಗೈನಕಾಲಜಿಸ್ಟ್ ಕಡೆ ಹೋಗ್ತೀವಿ. ಗೈನಕಾಲಜಿಸ್ಟ್ ಹೆಂಗೆ ಟೆಸ್ಟ್ ಮಾಡ್ತಾರಪ್ಪ ಅಂದ್ರೆ ಸ್ಕ್ಯಾನ್ ಮಾಡಿ ಟೆಸ್ಟ್ ಮಾಡ್ತಾರೆ. ಅವಾಗ ಗೊತ್ತಾಕೈತಿ ನಮಗೆ ಪಿ ಸಿ ಓ ಡಿ ಐತೋ ಪಿ ಸಿ ಓ ಎಸ್ ಐತೋ ಅಂತೇಳಿ. ಅದನ್ನ ರಿಕವರಿ ಮಾಡೋಕ್ಕಾರ ಅಲ್ಲೋ ಮ್ಯಾಕ್ಸಿಮಮ್ ನಿಮ್ಗೆ ಸಿಕ್ಸ್ ಮಂತ್ ಟ್ರೀಟ್ಮೆಂಟ್ ಕೊಟ್ಟ ಕೊಡ್ತಾರೆ. ಸೊ ನಾನು ತ್ರೀ ಮಂತ್ಸ್ನಾಗ ಹೆಂಗೆ ರಿಕವರಿ ಆದೆ ಅಂತ ಹೇಳಿ ನಿಮಗೆ ಮುಂದೆ ತೋರಿಸ್ತೀನಿ ರೀ. ನನ್ಗೆ ಆ್ಯಕ್ಚುಲಿ ಆಗಿದ್ದ ನಂಗೂ ಆಗಿದೆ ಅಂತ ಹೇಳಿ ತೋರಿಸ್ತೀನಿ. ಆ್ಯಕ್ಚುಲಿ ಈ ಪ್ರಾಬ್ಲಮ್ಮ ಥೈರಾಯ್ಡ್ ಇದ್ದವರಿಗೂ ಸ್ವಲ್ಪ ಜಾಸ್ತಿ ಬರ್ತೈತೆ ರೀ, ಕೊಲೆಸ್ಟ್ರಾಲ್ ಜಾಸ್ತಿ ಇದ್ದವ್ರಿಗೆ ಬರ್ತದೆ, ಮತ್ತು ಇದ್ದವ್ರಿಗೆ ಜಾಸ್ತಿ ಬರ್ತೈತಿ. ಸೊ ನಾನು ಹೆಂಗೆ ರಿಕವರಿ ಆದೆಪ್ಪ ಅಂದ್ರೆ ಫೋರ್ ಸೀಡ್ಸ್, ಫೋರ್ ಥರ ಸೀಡ್ಸ್ ಇದನ್ನು ನಾನು ತ್ರೀ ಮಂತ್ಸ್ ಯೂಸ್ ಮಾಡೀನಿ. ಟ್ರಸ್ಟ್ ಮೀ, ನಾನು ತ್ರೀ ಮಂತ್ಸ್ ಯೂಸ್ ಮಾಡೀನಿ. ಒನ್ ಟು ಫಿಫ್ಟೀನ್ ಡೇಸ್, ಒಂದು ಮೊದಲನೇ ಒಂದನೇ ದಿನದಿಂದ ಹದಿನೈದು ದಿನದವರೆಗೂ ನಾನು ಎರಡು ಸೀಡ್ಸ್ನ ಯೂಸ್ ಮಾಡೀನಿ ರೀ. ಯಾವ್ಯಾವಪ್ಪ ಅಂತ ಹೇಳಿದ್ರೆ ಪಂಪ್ಕಿನ್ ಸೀಡ್ಸ್ ಒಂದನೇದು, ಮತ್ತು ಇನ್ನೊಂದು ಯಾವುದಪ್ಪ ಅಂದ್ರೆ ಫ್ಲೆಕ್ಸ್ ಸೀಡ್ಸ್. ಫ್ಲೆಕ್ಸ್ ಸೀಡ್ಸ್ ಅಂದ್ರೆ ಅಗಸಿ ಬೀಜ, ರೈಟ್. ಆ ಪಂಪ್ಕಿನ್ ಸೀಡ್ಸ್ ಮತ್ತು ಫ್ಲೆಕ್ಸ್ ಸೀಡ್ಸ್ ಯೂಸ್ ಮಾಡೀನಿ ರೀ. ಪೌಡ್ರಾಗಿ ಯೂಸ್ ಮಾಡ್ಬೋದು, ಸಲಾಡ್ ಆಗಿ ಯೂಸ್ ಮಾಡ್ಬೋದು. ನಾನು ಯೂಸ್ ಮಾಡಿದ್ದೆ ಪೌಡ್ರಾಗಿ ಮಿಲ್ಕ್ನಾಗ ಹಾಕಿ ಯೂಸ್ ಮಾಡೀನಿ ರೀ. Fifteen days to thirty days ಯಾವುದಂದ್ರೆ ಸನ್ಫ್ಲವರ್ ಸೀಡ್ಸ್ ಆ್ಯಂಡ್ ಬಿಳಿ ಎಳ್ಳು, ಬಿಳಿ ಎಳ್ಳು ಯೂಸ್ ಮಾಡೀನಿ ರೀ. ಅದನ್ನು ನಾನು ನಾರ್ಮಲಾಗಿ ಮಿಕ್ಸಿ ಮಾಡ್ಕೊಂಡು ಹಾಲ್ನಾಗ ಯೂಸ್ ಮಾಡೀನಿ. ನಿಮಗೆ ಟೇಸ್ಟ್ ಬೇಕಂದ್ರೆ ಲೈಟಾಗಿ ಇದು ಹಾಕೋರಿ. ಏನಪ್ಪ ಅಂದ್ರೆ ಲೈಟಾಗಿ ಬೆಲ್ಲದ ಪುಡಿ ಬರ್ತದೆ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಅದನ್ನು ಯೂಸ್ ಮಾಡ್ಬೋದು. ಮತ್ತು ಇಲ್ಲಪ್ಪ ಅಂದ್ರೆ ಬದಾಮಿ, ಬದಾಮಿನ ಯೂಸ್ ಮಾಡ್ಬೋದು ರೀ. ಬದಾಮಿಯಿಂದ ಭಾಳ ಹೆಲ್ಪ್ ಅದ. ಸೊ ನಿಮಗೆ ಯಾರಿಗಾದ್ರೂ ನನ್ಗೆ ಆಗಂಗಿಲ್ಲ ಮಿಲ್ಕ್ನಾಗ ಕುಡಿಯಾಕಂದಾಗ ಬದಾಮಿ ಹಾಕ್ಕೋಬೋದು ರೀ. ಬದಾಮಿಲ ಕೇಸರ್ ಹಾಕ್ಬೋದು, ನಿಮ್ಗೆ ಕಲರ್ ಕೊಡ್ತೈತಿ. ಸೊ ಅದನ್ನಿಂದ ಯೂಸ್ ಮಾಡೇನಿ ರೀ. ನಾನು ಯೂಸ್ ಮಾಡಿ ನಾನು ರಿಕವರಿ ಆಗಿದ್ದೀನಿ. ಸೊ ನೀನು ನೀವು ಯೂಸ್ ಮಾಡಿ ರಿಕವರಿ ಆಗಿರಿ. ಪಿ ಸಿ ಓ ಎಸ್ ಅಂತ ಆ್ಯಕ್ಚುಲಿ ಎಲ್ರಾಗ ಎಲ್ಲರಿಗೂ ಗೊತ್ತಿರಂಗಿಲ್ಲ ರೀ ನಮಗೆ ಪಿ ಸಿ ಓ ಎಸ್ ಆಗೈತಿ, ಪಿ ಸಿ ಓ ಡಿ ಆಗೈತಿ. ಹೋದ್ವಿ ಹಾಸ್ಪಿಟಲ್ನಾಗ ಟ್ರೀಟ್ಮೆಂಟ್ ತೊಗೊಂಡ್ವಿ, ಟ್ಯಾಬ್ಲೆಟ್ ತೊಗೊಂಡ್ವಿ, ಬಂದ್ವಿ, ಯೂಸ್ ಇಲ್ಲ, ಯೂಸ್ ಇಲ್ಲ. ಯಾಕಂದ್ರೆ ಹೆಂಗೆ ಹೆಂಗಾಗೈತೆ ಗೊತ್ತ್ರಿ, ಬಂದ್ವಿ ಟ್ರೀಟ್ಮೆಂಟ್ ಒಂದು ಭಾಳ ಅಂದ್ರೆ ಮೂರು ನಾಲ್ಕು ಸಾವಿರ ಖರ್ಚಾಗ್ತೈತಿ. ಖರ್ಚಾದ್ರೆ ಮತ್ತು ತ್ರೀ ಮಂತ್ಸ್ ಆದ್ರೆ ಮತ್ತು ತ್ರೀ ಮಂತ್ಸ್ ಆದ್ಮೇಲೆ ಮತ್ತೆ ಅದೇ ರೂಟೀನ್ ಮಾಡ್ತೀವಿ. ಸೊ ಸೇಮ್ ಬರೀ ದುಡ್ಡು ಹಾಕೋದೆ. ಸೊ ಅದ್ರ ಬದ್ಲಿ ನಾವು ಈ ಥರನ ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ಆಲ್ ನಮಗೆ ರಿಕವರಿ ಆಗ್ತೈತೆ ರೀ. ಇದರಿಂದ ರಿಕವರಿ ಆಗ್ತೈತೆ ಅಂತೇಳಿ ನಾ ಹಂಡ್ರೆಡ್ ಪರ್ಸೆಂಟ್ ಕೊಡಂಗಿಲ್ಲ, ಡಿಪೆಂಡ್ಸ್ ಅಪಾನ್ ಎಲ್ಲರ ಬಾಡಿ ಮೇಲೆ. ನಾ ಇದನ್ನ ಮಾಡಿ ರಿಕವರಿ ಆಗೈತಿ, ಸೊ ನಿಮಗೂ ಕೂಡ ಹೇಳಾಕತ್ತೀನಿ, ನೀವು ಯೂಸ್ ಮಾಡಿರಿ ಈ ಥರ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೂ ಇನ್ನು ಇನ್ನಷ್ಟು ಮಾಹಿತಿನ ನಾನು ತೊಗೊಂಡು ಬರ್ತೀನಿ. ಸೊ ಇದನ್ನು ನಾನು ಆಗಿರೋ ಎಕ್ಸ್ಪೀರಿಯನ್ಸ್ ನಾ ಹೇಳಾಕತ್ತೀನಿ. ನಾಲ್ಕೈದು ಡಾಕ್ಟರ್ಸ್, ಟ್ರಸ್ಟ್ ಮೀ, ನಾನು ಫಿಫ್ಟೀನ್ ಡಾಕ್ಟರ್ಸ್ ತೋರಿಸ್ತೀನಿ. ನಾಲ್ಕು ಡಾಕ್ಟರ್ಸ್ ನನಗೆ ಇದನ್ನು ತಿಳಿಸಿ ಹೇಳಿದ. ಸೊ ನಾ ಅದನ್ನು ನಿಮಗೂ ಹೇಳಾಕತ್ತೀನಿ. ನೀವು ಬೇಕಂದ್ರೆ ಇನ್ನಷ್ಟು ವಿಡಿಯೋಗಾಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. Take care, bye.